ನಮಸ್ಕಾರ ಸ್ನೇಹಿತರೆ ನಮ್ಮ ಇಂದಿನೇಷಿಯ ಕ್ಲಾಸ್ ಟೆಂತ್ ಗಣಿತ ಸಮಾಂತ ಶ್ರೇಣಿ ಐದನೇ ಚಾಪ್ಟರ್ ಅಭ್ಯಾಸ ಮಾಡೋಣ ಕ್ಲಾಸ್ ಟೆಂತ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ತ್ರೀ ಸೆಕೆಂಡ್ ಮೇನ್ ಫಸ್ಟ್ ಪ್ರಾಬ್ಲಮ್ ಇವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಸೆವೆನ್ ಟೆನ್ ಟಿಜಿ ಒನ್ ಬೈ ಟು ಫೋರ್ಟೀನ್ ಏಯ್ಟಿ ಫೋರ್ ಈ ಕಲ್ಟು ಮೊದಲನೇ ಪದ ಸವೆನ್ ಡಿ ವ್ಯತ್ಯಾಸ ಎ ಟು ಮೈನಸ್ ಎ ಒನ್ ಟೆನ್ ಟೀಸರ್ ಒನ್ ಬೈ ಟು ಮೈನಸ್ ಸವೆನ್ ಟ್ವೆಂಟಿ ಟ್ವೆಂಟಿ ಒನ್ ಬೈ ಟು ಮೈನಸ್ ಸವೆನ್ ಟು ಒಂದು ಎರಡು ಮತ್ತು ಒಂದು ಲಸ ತೆಗೆದರೆ ಲಸ ಎರಡು ಎರಡೊಂದಲೇ ಒಂದೆರಡಲೇ ಇಪ್ಪತ್ತೊಂದು ಮೈನಸ್ ಹದಿನಾಲ್ಕು ಸೊ ಇಪ್ಪತ್ತೊಂದರೊಳಗೆ ಹದಿನಾಲ್ಕು ಹೋದರೆ ಸೆವೆನ್ ಬೈ ಟು ಎನ್ ಏನಂದರೆ ಲಾಸ್ಟ್ ಟರ್ನ್ ಎಲ್ಲ ಅನ್ಬೋದು ಏಯ್ಟಿ ಫೋರ್ ಎನ್ ಈಕ್ವಲ್ ಟು ಕ್ವಶನ್ ಮಾರ್ಕ್ समांतर सेड़ी सूत्र ए एन इक्वल टू ए प्लस एन एन टू डी एन एटी फोर ए सेवन प्लस एन मैनस वन इंटू डी सेवन बाय टू एट्टी फोर सेवन कईन सेवन एन मैनस वन इंटू सेवन बै टू एटी फोर सेवन हे सेवेंटी सेवन एन मैनस वन इंटू सेवन बै टू सेवेंटी सेवन डवैड बै सेवन बै टू ಎನ್ ಮೈನಸ್ ಒನ್ ಸೆವೆಂಟಿ ಸೆವೆನ್ ಬೈ ಒನ್ ಇಂಟು ರಸ್ತೆ ಪ್ರಕ್ರಿಯೆ ಇದು ಉತ್ಕ್ರಿಯಾಗುತ್ತೆ ಎರಡು ಬೈ ಏಳು ಎನ್ ಮೈನಸ್ ಒನ್ ಏಳೊಂದಲೇ ಏಳೊಂದಲೇ ಏಳು ಒಂದ್ಲೇ ಹನ್ನೊಂದು ಗುಂಡ್ಲೆ ಇಪ್ಪತ್ತೆರಡು ಎನ್ ಮೈನಸ್ ಒನ್ ಹನ್ನೊಂದೆರಡು ಇಪ್ಪತ್ತೆರಡು ಎನ್ ಮೈನಸ್ ಒನ್ ಇಪ್ಪತ್ತೆರಡು ಇದು ಮೈನಸ್ ಒಂದು ಈ ಕಡೆ ಬಂದರೆ ಪ್ಲಸ್ ಒಂದು ಏನ್ ಆಯಿತು ಎನ್ ಈಕ್ವಲ್ ಟು ಟ್ವೆಂಟಿ ತ್ರೀ ಸೊ ಎನ್ ಮೇಲೆ ಈಗ ಟ್ವೆಂಟಿ ತ್ರೀ ಆಯಿತು ಈಗ ಎಸ್ ಎನ್ ಕಂಡಿಡಿಯೋಣ ಎಸ್ ಎನ್ ಈಗ ಮೂವತ್ತವನ್ನು ಎ ಎನ್ ಏಯ್ಟಿ ಫೋರ್ ನಾವು ಕೊಟ್ಟಿದ್ದಾರೆ ಎ ಕೊಟ್ಟಾರ ಡಿ ಈಕ್ವಲ್ ಟು ಕಂಡು ಹಿಡಿದೆ ಸೆವೆನ್ ಬೈ ಟು ಎನ್ ಈಕ್ವಲ್ ಟು ಟ್ವೆಂಟಿ ತ್ರೀ ಆರ್ ಡಿ ನಾವು ಲೆಕ್ಕ ಮಾಡಿದೆ ಈಗ ನಾವು ಎನ್ನನ್ನು ಎಸ್ ಎನ್ನಲ್ಲಿ ತುಂಬೋಣ ಎಸ್ ಎನ್ ಈಕ್ವಲ್ ಟು ಎನ್ ಬೈ ಟು ಎ ಪ್ಲಸ್ ಎಲ್ ಸೊ ಲಾಸ್ಟ್ ಟರ್ಮ್ ಕೊಟ್ಟಾಗ ಈ ಸೂತ್ರವನ್ನು ಉಪಯೋಗಿಸ್ಬೋದು ಎಸ್ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಬೈ ಟು ಎ ಸವೆನ್ ಎಲ್ ಮೀನ್ಸ್ ಏಯ್ಟಿ ಫೋರ್ ಎಸ್ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಬೈ ಟು ಇಂಟು ಸೆವೆನ್ ಪ್ಲಸ್ ಏಯ್ಟಿ ಫೋರ್ ಇದು ನೈಂಟಿ ಒನ್ ಎಸ್ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಬೈ ಟು ಇಂಟು ನೈಂಟಿ ಒನ್ ಯಾವಾಗ ಕಟ್ತಾ ಹೋಗುವುದಿಲ್ಲ ಟ್ವೆಂಟಿ ತ್ರೀ ಇಂಟು ನೈಂಟಿ ಒನ್ 2093 ಥೌಸಂಡ್ ನೈಂಟಿ ತ್ರೀ ಡಿವೈಡ್ ಬೈ ಟು ಹಿಂಗನೂ ಬರಿಬೋದು ಅಥವಾ ಈ ರೀತಿಯೂ ಬರ್ಬೋದು ಎಸ್ ಟ್ವೆಂಟಿದ್ರೆ ಈಕ್ವಲ್ ಟು ಎರಡರಲ್ಲಿ ಭಾಗ ಮಾಡಿದರೆ ಒನ್ ಥೌಸಂಡ್ ಫೋರ್ ಅಂಡ್ರೆಡ್ ಫಾರ್ಟಿ ಸಿಕ್ಸ್ ಒನ್ ಬೈ ಟು ಈ ಥರನೂ ಈಗ ಮುಂದಿನ ಲೆಕ್ಕ ನೋಡೋಣ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಂತ ಸಿಡಿ ಎಕ್ಸರ್ಸೈಸ್ ಫೈವ್ ಚಾಪ್ಟರ್ ಐದನೇದು ಎರಡನೇ ಮಿನೊಳಗೆ ಎರಡನೇ ಲೆಕ್ಕ ಮೊತ್ತವನ್ನು ಕಂಡುಹಿಡೀರಿ ತರ್ಟಿ ಫೋರ್ ಥರ್ಟಿ ಟೂ ಥರ್ಟಿ ಟೆನ್ ಎ ಏಕ್ ಟು ಮೊದಲನೇ ಪದ ಥರ್ಟಿ ಫೋರ್ ಡಿ ವ್ಯತ್ಯಾಸ ಎ ಟು ಮೈನಸ್ ಎ ಒನ್ థర్టీ టు మైనస్ థర్టీ ఫోర్ డిఫరెన్స్ టూ ఏను ఇవల్ టు మిస్ లాస్టర్ కొనే పద హెన్ ఇక్వల్ టు క్వశ్చన్ మార్క్ సమతి సిడీ సూత్ర ఏను ఇవల్ ए प्लस एन मैन सो इंटू डी एन हूं ए थर्टी फोर प्लस एन एन मैन सो इंटू डी माइनस टू टेन माइनस थर्टी फोर ಎನ್ ಮೈನಸ್ ಒನ್ ಇಂಟು ಮೈನಸ್ ಟು ಥರ್ಟಿ ಫೋರ್ ಒಳಗೆ ಟೆನ್ ಹೋದರೆ ಮೈನಸ್ ಟ್ವೆಂಟಿ ಫೋರ್ವಲ್ ಟು ಎನ್ ಮೈನಸ್ ಇಂಟು ಮೈನಸ್ ಟು ಮೈನಸ್ ಟ್ವೆಂಟಿ ಫೋರ್ ಇಂಟು ಡಿವೈಡ್ ಬೈ ಮೈನಸ್ ಟು ಈ ಮೈನಸ್ ಟು ಈ ಕಡೆ ಬರ್ತು ಎನ್ ಮೈನಸ್ ಒನ್ ಎರಡೊಂದಲೆ ಎರಡು ಹನ್ನೆರಡು ಲೇ ಮೀನ್ಸ್ ಪ್ಲಸ್ ಟ್ವೆಲ್ ಎನ್ ಮೈನಸ್ ಒನ್ ಟ್ವೆಲ್ ಇದು ಕಂಡು ಬಂದರೆ ಪ್ಲಸ್ ಒನ್ ಈಕ್ವಲ್ ಟು ಎನ್ ಎನ್ ಈಕ್ವಲ್ ಟು ಟ್ವೆಂಟಿ ತ್ರೀ ಎನ್ ಬೆಲೆ ಟ್ವೆಂಟಿ ತ್ರೀ ಈಗ ಮೂವತ್ತನ್ನು ಕಂಡಿರೋ ಎಸ್ ಎನ್ ಫಾರ್ಮುಲಾ ಹಚ್ಚಿ ಮೊತ್ತವನ್ನು ಕಂಡು ಹಿಡ್ಯವನು ಎನ್ ಈಕ್ವಲ್ ಟ್ವೆಂಟಿ ತ್ರೀ ಎ ಈಕ್ವಲ್ ಟು ಥರ್ಟಿ ಫೋರ್ ಕೊಟ್ಟಾರೆ ಡಿ ಟು ಮೈನಸ್ ಟು ಎನ್ ಈಕ್ವಲ್ ಟು లాస్ట్ టర్న్ టెన్ కొట్టారు ఎస్ఎన్ సూత్ర ప్రకారం ఎస్ఎన్ ఈక్వల్ టు ఎన్ బై టూ ఇంటూ బ్రికేట్ ఏ ప్లస్ ఎల్ సూత్రం నచ్చున్నా ఎస్ ట్వంటీ త్రీ ట్వంటీ త్రీ బై టూ ఇంటూ ఏ థర్టీ ఫోర్ ప్లస్ ఎల్ టెన్ ఎస్ ట్వంటీ త్రీ ಟ್ವೆಂಟಿ ತ್ರೀ ಇಂಟು ಟು ಇಂಟು ಥರ್ಟಿ ಫೋರ್ ಪ್ಲಸ್ ಟೆನ್ ಫೋರ್ಟಿ ಫೋರ್ ಆಯಿತು ಎಸ್ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಇದು ಕಡ್ತಾ ಹೋದ ನೋಡ್ರಿ ಲೇ ಎರಡು ಲೇ ಸೊ ಏನು ಉಳಿತು ನೋಡ್ರಿ ಇಪ್ಪತ್ತ್ಮೂರು ಗುಂಡ್ಲೆ ಇಪ್ಪತ್ತೆರಡು ಉಳೀತು ಸೊ ಎಸ್ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಇಂಟು ಟ್ವೆಂಟಿ ಟು 286 ಏಯ್ಟಿ ಸಿಕ್ಸ್ ಆಗ್ತದೆ ಸೊ ಉತ್ತರ ಟೂ ಏಯ್ಟಿ ಸಿಕ್ಸ್ ಸೊ ಈ ಥರ ಮುಂದಿನ ಲೆಕ್ಕ ನೋಡೋಣ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಧಿಸ ಚಾಪ್ಟರ್ ಐದನಂದು ಎಕ್ಸಸೈಸ್ ಫೈವ್ ಪಾಯಿಂಟ್ ತ್ರೀ ಸೆಕೆಂಡ್ ಮೇನ್ ಥರ್ಡ್ ಪ್ರಾಬ್ಲಮ್ ಇವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಮೂರನೇ ಲೆಕ್ಕ ಮೈನಸ್ ಫೈವ್ ಮೈನಸ್ ಏಟ್ ಕೊಟ್ಟಿದ್ದಾರೆ ಇಲ್ಲಿ ಪದ ಮೊದಲಿಗೆ ಎ ಟು ವ್ಯತ್ಯಾಸ ಎ ಟು ಮೈನಸ್ ಎ ಒನ್ ಏ ಟು ಮೈನಸ್ ಏಟ್ ಮೈನಸ್ ಇಂಟು ಮೈನಸ್ ಫೈ ಮೈನಸ್ ಏಟ್ ಮೈನಸ್ ಮೈನಸ್ ಪ್ಲಸ್ ಫೈವ್ ಸೊ ಎಂಟೊಳಗೆ ಐದು ಹೋದರೆ ಮೈನಸ್ ಬಿಗ್ಗೆಸ್ ಸೈನ್ ಮೈನಸ್ ಮೂರು ಬರುತ್ತೆ ಅದಕ್ಕೆ ತರೀ ಕೊಟ್ಟಂಥ ಏನಂದರೆ ಕೊನೆ ಪದ ಎಲ್ಲಿ ಈಕ್ವಲ್ ಮೈನಸ್ ಎರಡು ಮೂವತ್ತು ಕೊಟ್ಟಿದ್ದಾರೆ ಎಲ್ಲಂದರೆ ಕೊನೆ ಪದ ಕೊಟ್ಟಿದ್ದಾರೆ ಈಗ ಎನ್ನನ್ನು ಕಂಡುಹಿಡೀಬೇಕು ಅದೇ ಥರ ಎಸ್ ಎನ್ ಸಮಾಂತರ ಸಿಡಿಯ ಸೂತ್ರ ಏನ್ ಇಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಇಂಟು ಡಿ ಏನಂದರೆ ಮೈನಸ್ ಟೂ ಥರ್ಟಿ ಎ ಮೈನಸ್ ಫೈವ್ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಡಿ ಅಂದರೆ ಮೈನಸ್ ಮೂರು ಮೈನಸ್ ಟು ಥರ್ಟಿ ಮೈನಸ್ ಫೈ ಈ ಕಡೆ ಬಂದರೆ ಪ್ಲಸ್ ಫೈವ್ ಆಗುತ್ತೆ ಸೊ ಎನ್ ಮೈನಸ್ ಒನ್ ಇಂಟು ಮೈನಸ್ ತ್ರೀ ಉಳಿತೈತಿ ಸೊ ಟೂ ಥರ್ಟಿ ಒಳಗೆ ಫೈವ್ ಹೋದರೆ ಮೈನಸ್ ಟೂ ಟ್ವೆಂಟಿ ಫೈವ್ ಉಳಿತೈತಿ ಸೊ ಎನ್ ಮೈನಸ್ ಒನ್ ಇಂಟು ಮೈನಸ್ ತ್ರೀ ಸೊ ಟು ಟ್ವೆಂಟಿ ಫೈವ್ ಡಿವೈಡ್ ಬರ್ ಮೈನಸ್ ತ್ರೀ ಸೊ ಎನ್ ಮೈನಸ್ ಒನ್ ಸೊ ಎರಡು ಮೈನಸ್ ಕ್ಯಾನ್ಸಲ್ ಆಯ್ತ ನೋಡ್ರಿ ಮೂರೊಂದಲೇ ಮೂರೇಳೆ ಇಪ್ಪತ್ತೊಂದು ಸೊ ಒಂದು ಉಳಿತೈತಿ ಮೂರು ಐದಲೇ ಅಂದರೆ ಎಪ್ಪತ್ತೈದು ಕಟ್ತಾ ಹೊಡೆದ್ರೆ ಎಪ್ಪತ್ತೈದು ಬರ್ತೈತಿ ಎನ್ ಮೈನಸ್ ಒನ್ ಬರ್ರಿ ಎಪ್ಪತ್ತೈದು ಇದು ಮೈನಸ್ ಒಂದು ಈ ಕಡೆ ಬಂದರೆ ಪ್ಲಸ್ ಒಂದು ಎನ್ ಇಕ್ವಲ್ ಟು ಎನ್ ಈಕ್ವಲ್ ಟು ಎಪ್ಪತ್ತೈದು ಪ್ಲಸ್ ಒಂದು ಎಪ್ಪತ್ತ ಆರು ಇಲ್ಲಿ ಎನ್ ಇಕ್ವಲ್ ಟು ಎಪ್ಪತ್ತಾರು ಅಂತ ಈಗ ನಾವು ಎಸ್ ಎನ್ ಬೆಲೆ ಕಂಡುಹಿಡಿಯೋಣ ಎಸ್ ಎನ್ ನೋಡಿರಿ ಎನ್ ಈಕ್ವಲ್ ಟು ಇಪ್ಪತ್ತಾರು ಎ ಈಕ್ವಲ್ ಟು ಮೈನಸ್ ಫೈ ಸೊ ಡಿ ಈಕ್ವಲ್ ಟು ಮೈನಸ್ ತ್ರೀ ಕೊಟ್ಟಾರೆ ಎನ್ ಮೀನ್ಸ್ ಕೊನೆಯ ಪದ అదూ మైనస్ ఎరూర మూవత్తు ఎరూర మూవత్తు ఐతి ఎస్ ఎన్ సూత్ర ఎస్ఎన్ ఈక్వల్ టు ఎన్ బై టూ ఇంటు బ్రకేట్ ఏ ప్లస్ ఎల్ ఎన్ ఈక్వల్ టు ఎస్ సెవెంటీ సిక్స్ సెవెంటీ సిక్స్ డివైడ్ బై టూ ఏంద మైనస్ ఫైవ్ ప్లస్ ఎలా అందరూ మైనస్ టూ థర్టీ ఎస్ సెవెంటీ సిక్స్ ఎరడొందలేమూర్లే ఎరెట్లే మీన్స్ మూవ ఎంటు ఇంటూ మైనస్ ఫైవ్ మైనస్ టూ థర్టీ నోడ ఎరడు మైనస్ అదూ మైనస్ ఎస్ సెవెంటీ సిక్స్ థర్టీ ఎయిట్ ఇంటూ ಎರಡು ಮೈನಸ್ ಕೂಡ ಮೈನಸ್ ಇಡೋಣ ಮೈನಸ್ ಟು ತರ್ಟಿ ಫೈ ಎಸ್ ಸೆವೆಂಟಿ ಸಿಕ್ಸ್ ಥರ್ಟಿ ಏಟ್ ಇಂಟು ಮೈನಸ್ ಟೂ ತರ್ಟಿ ಫೈ ಗುಣಾಕಾರ ಮಾಡಿದರೆ ಮೈನಸ್ ಏಟ್ ಥೌಸಂಡ್ ನೈನ್ ಹಂಡ್ರೆಡ್ ಥರ್ಟಿ ಉತ್ತರ ಬರ್ತೈತಿ ಸೊ ಅದಕ್ಕೆ ಎಸ್ ಸೆವೆಂಟಿ ಸಿಕ್ಸ್ ಮೈನಸ್ ಏಟ್ ಥೌಸಂಡ್ ನೈನ್ ಹಂಡ್ರೆಡ್ ಥರ್ಟಿ ಉತ್ತರ ಬರುತ್ತದೆ ಸೊ ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಎಕ್ಸ್ಪರ್ಟ್ ಕರೆ ಅಕೆಡಿ ಯೂಟ್ಯೂಬ್ ಚಾನಲನ್ನು ಸಂಪರ್ಕಿಸಿ ಬೇಕಾದ ವಿಡಿಯೋಗಳನ್ನು ನೋಡಿ ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಂತಹ ವಿಡಿಯೋಗಳನ್ನು ನೋಡಿ ಮುಂದಿನ ವಿಡಿಯೋಗಳನ್ನು ಕಲಿಯಿರಿ ಧನ್ಯವಾದಗಳು